ನಾನೇನೋ ಲೈಫ್ ಸ್ಟೈಲ್ ಚೇಂಜ್ ಮಾಡ್ಕೊಂಡ್ಬಿಟ್ಟೆ, ಆಹಾರ ರೀತಿನ ಚೇಂಜ್ ಮಾಡ್ಕೊಂಡ್ಬಿಟ್ಟೆ, ಸೊ ನಾನು ಆರೋಗ್ಯವಾಗಿ ಇರಲೇಬೇಕು ಅಂತ. ಬಟ್ ಅದಕ್ಕೆ ಕಾಂಟ್ರಿಬ್ಯೂಟ್ ಮಾಡುವಂತ ಮತ್ತೊಂದು ಫ್ಯಾಕ್ಟರ್ ಅಂದ್ರೆ ನಮ್ಮ ಪರಿಸರ. ಮನೇಲಿ ಕಸ ಜನರೇಟ್ ಅಂತೂ ಆಗತ್ತೆ, ಮುನ್ಸಿಪಾಲಿಟಿ ಅವ್ರು ಬರ್ತಾರೆ, ಕೊಡ್ತೀವಿ, ನಮ್ ಜವಾಬ್ದಾರಿ ಅಷ್ಟೇ ಅಲ್ವಾ?
ಹಸಿ ಕಸ, ಒಣ ತ್ಯಾಜ್ಯ ಇದನ್ನೆಲ್ಲನೂ ಸೆಪ್ರೇಟ್ ಮಾಡಿ ಮುನ್ಸಿಪಾಲ್ಟಿಗೆ ಕೊಡಬೇಕು.
ಒಣ ಕಸ, ಹೌದು. ಹ್ಮ್.
ಅವ್ರೇನಾದರೂ ಕೊಡಲಿಲ್ಲ ಅಂದರೆ ಅದಕ್ಕೆ ದಂಡ ಹಾಕುವಂಥ ಒಂದು ಕ್ರಮ ಮುನ್ಸಿಪಾಲ್ಟಿಗೆ ಅಧಿಕಾರ ಇದೆ.
ನಾವು ಸೆಗ್ರಿಗೇಟ್ ಮಾಡಿ ಕೊಟ್ಟಿಲ್ಲಪ್ಪ, ನಾನಿವಾಗ ನಮ್ಮ ಮನೆಯಿಂದ ನಂತರ ಸಾವಿರ ಮನೆಗಳು ಸೆಗ್ರಿಗೇಟ್ ಮಾಡಿ ಕೊಟ್ಟಿಲ್ಲ. ಮುನ್ಸಿಪಾಲಿಟಿಯ ಚಾಲೆಂಜಸ್ ಏನು ಸರ್?
ಈಗಾಗಲೇ ಮೈಸೂರಿಗೆ ನಮಗೊಂದು ಒಳ್ಳೆ ಕ್ಲೀನ್ ಸಿಟಿ ಟ್ಯಾಗ್ ಬಂದಿತ್ತು, ಅದನ್ನು ನಾವು ಕಳ್ಕೊಂಡಿದ್ದೀವಿ.
ಹೌದು.
ನಾವು ಕೆಲವರು ಈ ಅಡಿಗೆ ಮನೆಯದು ಅಥವಾ ವೆಟ್ ವೇಸ್ಟನ್ನ ಪ್ಲಾಸ್ಟಿಕ್ ಕವರಲ್ಲಿ ಕಟ್ಬಿಟ್ಟು ಕಳಿಸ್ತಾರೆ, ಅದನ್ನು ಓಪನ್ ಮಾಡಬೇಕಾಗ್ತದೆ.
ಹ್ಮ್ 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 ಹೌದು.
ಆ ಓಪನ್ ಮಾಡಬೇಕಾದ್ರೆ ಯಾವ ಚಾಲೆಂಜಸ್ ಇದೆ ಅಂತಂದರೆ,
ನಮ್ಮ ಮನೆ ಹತ್ರ ಕಸ ಇರಬಾರ್ದು, ನನ್ನ ತೋಟದಲ್ಲಿ ಒಣಗಿರೋ ಎಲೆಗಳಿದ್ರೆ ನಂಗೆ ಓಡಾಡಕ್ ನೀಟಾಗಿ ಮಣ್ಣಿನ ದಾರಿ ಇಲ್ಲ, ಸೊ ಎಲೆನೆಲ್ಲ ಸುಟ್ಟೆ ತೋಟದಲ್ಲಿ.
ಸಾರ್ವಜನಿಕರಿಗೆ ನಿಯಮದ ಅಡಿನಲ್ಲಿ ಸುಡೋದಕ್ಕೆ ಅವಕಾಶ ಇಲ್ಲ, ಸುಡಬಾರದು.
ಓಕೆ.
ಈ ಜವಾಬ್ದಾರಿನಲ್ಲಿ ಏನಾದ್ರು ತಪ್ಪಿದ್ರಲ್ಲಿ ಅವ್ರಿಗೆ ಪೆನಾಲ್ಟಿ.
ನಮಸ್ಕಾರ, welcome to G S S Maadhyama. ಇವತ್ತಿನ ಎಪಿಸೋಡ್ನಲ್ಲಿ ನಾವು ಮಾತಾಡ್ತಾ ಇರುವಂತಹ ಸಬ್ಜೆಕ್ಟ್ ತುಂಬಾನೇ ಕ್ಯೂರಿಯಾಸಿಟಿ ಹುಟ್ಟಿಸುವಂಥದ್ದು, ತುಂಬ ಇಂಪಾರ್ಟೆಂಟ್, ನಾವೆಲ್ಲರೂ ತಿಳ್ಕೊಳ್ಳೇಬೇಕಾಗಿರುವಂಥದ್ದು, ಮೋಸ್ಟ್ಲಿ ನೆಗ್ಲೆಕ್ಟೆಡ್ ಸಬ್ಜೆಕ್ಟ್. ನಾವು ಅನ್ಕೊಳ್ತೀವಿ ನಮ್ಮ ಇರುವಿಕೆಗೆ, ನಮ್ಮ ಎಕ್ಸಿಸ್ಟೆನ್ಸ್ಗೆ ಇದು ಇಂಪಾರ್ಟೆಂಟ್ ಅಲ್ಲ ಅಂತ ಟೇಕನ್ ಫಾರ್ ಗ್ರಾಂಟೆಡ್ ಮಾಡ್ಕೊಂಡಿರ್ತೀವಿ. ಬಟ್ ನಮ್ಮ ಆರೋಗ್ಯಕ್ಕೆ, ನಮ್ಮ ಎಕ್ಸಿಸ್ಟೆನ್ಸ್ಗೆ ತುಂಬ ಇಂಪಾರ್ಟೆಂಟ್. ಅದು ನಾವು ಹೋಗ್ತಾ ಬರ್ತಾ ಅಬ್ಸರ್ವ್ ಮಾಡಿರ್ತೀವಿ, ಕಸ ಹಾಕುವಂಥದ್ದು, ಸಾಲಿಡ್ ವೇಸ್ಟ್, ವೆಟ್ ವೇಸ್ಟ್, ಆ ಸೆಗ್ರಿಗೇಷನ್ ಇಲ್ಲದೆ ಇರುವಂಥದ್ದು. ಮತ್ತು ಈ ವಿಂಟರ್ ಸೀಸನಲ್ಲಂತೂ ಎಲೆಗಳೆಲ್ಲ ಉದುರಿರುತ್ತೆ, ತೊಗಟೆಗಳೆಲ್ಲ ಬಿದ್ದಿರುತ್ತೆ, ಅದನ್ನೆಲ್ಲ ಗುಡ್ಡೆ ಹಾಕ್ಬಿಟ್ಟು ಕ್ಲೀನ್ ಹೆಸರಲ್ಲಿ ನಾವು ಬೆಂಕಿ ಹಚ್ಬಿಟ್ಟು ಫುಲ್ ಏರಿಯಾ ಏರಿಯಾ ಎಲ್ಲ ಹೊಗೆ ಆಡ್ತಾ ಇರುತ್ತೆ. ಇದು ಪರ್ಸ್ನಲಿ ನನಗನ್ಸಿದ್ದು, ನಾನು ವಾಸ ಇರುವಂತಹ ಏರಿಯಾದಲ್ಲೂ ನನಗಿದು ಕಣ್ಣಿಗೆ ಬಿತ್ತು. ನನಗೆ ಅವಾಗೆಲ್ಲೋ ಒಂದ್ ಕಡೆ ನನಗೆ ಅಲಾರ್ಮಿಂಗ್ ಅನ್ನಿಸ್ತು, ನಂಗೆ ಸ್ಟ್ರೈಕ್ ಆಯಿತು. ಹೀಗೆ ಹಾಕಿದಾಗ ನಾನು ಅದನ್ನು ಉಸಿರಾಡ್ತಾ ಇದ್ದೀನಿ, ಸೊ ಅದರಲ್ಲಿ ಆಕ್ಸಿಜನ್ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ, ಹಾಗಾಗಿ ಇದು ನಮಗೆ ಹಾನಿಕಾರಕ ಅಲ್ವಾ, ನಮ್ಮ ರೆಸ್ಪಿರೇಷನ್ ಪ್ರಾಬ್ಲಮ್ ಬರೋದಿಲ್ವಾ, ನಮ್ಮ ಹೆಲ್ತ್ ಹಾಳಾಗೋದಿಲ್ವಾ ಅನ್ನಿಸ್ತು. ಆ್ಯಂಡ್ ಈ ಥರ ಹಾಕೋದು ಎಷ್ಟು ಸರಿ? ಸಾರ್ವಜನಿಕರು ರೆಸಿಡೆನ್ಷಿಯಲ್ ಏರಿಯಾಸಲ್ಲಿ ಹಾಕ್ಬೋದಾ? ಹಾಕೋದು ತಪ್ಪಾ ಸರಿನಾ? ತಪ್ಪು ಅಂತಾದ್ರೆ ಯಾರಿಗೆ ಎಲ್ಲಿ ಹೋಗಿ ಹೇಳಬೇಕು? ಅದಕ್ಕೆ ಶಿಕ್ಷೆ ಇದೆಯಾ, ಕಾನೂನು ಇದೆಯಾ, ಪೆನಾಲ್ಟೀಸ್ ಇದೆಯಾ, ಅದರ ಸಿವಿಯಾರಿಟಿ ಏನು, ಇದನ್ನೆಲ್ಲ ತಿಳ್ಕೊಳ್ಬೇಕು ಅಂತ ಹೇಳಿ. ಹಾಗಾಗಿ ಅದರ ಅವೇರ್ನೆಸ್ನ ಸೃಷ್ಟಿಸೋದಕ್ಕೆ ನಿಮ್ಮ ಜೊತೆಗೆ ಇವತ್ತು ನಮ್ಮ ಜೊತೆಗೆ ಕಾನ್ವರ್ಸೇಷನ್ ಅಲ್ಲಿದ್ದಾರೆ ಶ್ರೀಯುತ ಪ್ರಕಾಶ್ ಅವರು. He is the senior environmental officer, Karnataka State Pollution Control Board ಅಲ್ಲಿ, ಅಂಡ್ ಬೆಸ್ಟ್ ಆಫೀಸರ್ ಅವಾರ್ಡ್ನ ಕೂಡ ತಗೊಂಡಿದ್ದಾರೆ. ಅವರ ಟೆನ್ಯೂರ್ ಅಲ್ಲಿ ಅವರು ಸಾಕಷ್ಟು ನ್ಯಾಷನಲ್ ಇಂಟರ್ನ್ಯಾಷನಲ್ ವರ್ಕ್ಶಾಪ್ಗಳನ್ನ ಮಾಡಿದ್ದಾರೆ, ನೂರೈವತ್ತಕ್ಕೂ ಹೆಚ್ಚು ಲೆಕ್ಚರ್ಸ್ಗಳನ್ನ ಕೊಟ್ಟಿದ್ದಾರೆ, ಮುನ್ನೂರಕ್ಕೂ ಹೆಚ್ಚು ಅವೇರ್ನೆಸ್ ಪ್ರೋಗ್ರಾಮ್ಸ್ನ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಈ ಎನ್ವಿರಾನ್ಮೆಂಟಲ್ ಕೇರ್ ಅಂತ ಬಂದಾಗ ನಮ್ಮ ಪರಿಸರ ಮಾಲಿನ್ಯ ತಡೆಗಟ್ಟೋ ನಿಟ್ಟಿನಲ್ಲಿ ಸಾಕಷ್ಟು ಕಾನೂನುಬದ್ಧವಾದ ಕ್ರಮಗಳನ್ನ, ನೀತಿಗಳನ್ನ ಜಾರಿ ಮಾಡೋದ್ರಲ್ಲಿ ಅತ್ಯಂತ ಪ್ರಮುಖ ಪಾತ್ರವನ್ನು ವಹಿಸಿರುವಂತಹ ವ್ಯಕ್ತಿಯವರು. ಅಷ್ಟೇ ಅಲ್ಲ, ಈ ಸಿಂಗಲ್ ಯೂಸ್ ಪ್ಲಾಸ್ಟಿಕ್ ಅಥವಾ ಪ್ಲಾಸ್ಟಿಕ್ ಬ್ಯಾನ್ ಮಾಡೋದು ಅಂತ ಆಯ್ತಲ್ಲ, ಅವಾಗ ಸಪ್ಲೈಯರ್ಸು, ಸ್ಟಾಕಿಸ್ಟ್ಗಳು ಇಲ್ಲಿಗಲ್ ಆಗಿ ಯಾರು ಇನ್ನೂ ಅದನ್ನ ಮಾಡ್ತಾ ಇದ್ರು ಅವರ ವಿರುದ್ಧ ಕ್ರಮ ತಗೊಳ್ಳೋದ್ರಲ್ಲಿ ಮುಂದಾಳತ್ವವನ್ನು ವಹಿಸಿದ್ರು.
ಇಲ್ಲಿಗಲ್ ಟೆಕ್ಸ್ಟೈಲ್ ಡೈಯಿಂಗ್, ನಮ್ಮ ಬಟ್ಟೆಗಳಿಗೆ ಬಣ್ಣ ಹಚ್ಚೋದ್ರಲ್ಲಿ ಕೂಡ ಅದರಲ್ಲಿನೂ ಕೂಡ ಹಾನಿಕಾರಕ ಎಲಿಮೆಂಟ್ಸ್ ಇರುತ್ತೆ. ಅದನ್ನ ಇಲ್ಲಿಗಲ್ ಆಗಿ ಯಾರು ಮಾಡ್ತಾ ಇದ್ರು ಅವರ ವಿರುದ್ಧ ಕ್ರಮ ತಗೊಂಡ್ರು. ನಮ್ಮ ಕರ್ನಾಟಕಕ್ಕೆ, ನಮ್ಮ ರಾಜ್ಯಕ್ಕೆ ಬೇರೆ ಒಂದು ರಾಜ್ಯದಿಂದ ಇಲ್ಲಿಗಲ್ ಟ್ರಾನ್ಸ್ಪೋರ್ಟೇಷನ್ ಆಫ್ ವೇಸ್ಟ್ ಆಗ್ತಾ ಇತ್ತು ರಾತ್ರೋರಾತ್ರಿ, ಅದನ್ನ ತಡೆಗಟ್ಟೋದ್ರಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ರು. ಸೊ ಇಷ್ಟೆಲ್ಲ ನಮ್ಮ ಪರಿಸರಕ್ಕಾಗಿ ಹೋರಾಟ ಮಾಡ್ತಾ ಇರುವಂತಹ ಈ ಆಫೀಸರ್ ಈಗ ರಿಟೈರ್ಡ್ ಆಗಿದ್ದಾರೆ. ಆದ್ರೂ ಸುಮ್ಮನೆ ಕೂತಿಲ್ಲ, ನೂರಾರು ವರ್ಕ್ಶಾಪ್ಸ್ಗಳನ್ನ, ಅವೇರ್ನೆಸ್ ಪ್ರೋಗ್ರಾಮ್ಗಳನ್ನ ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ಜೊತೆಗೆ ಅವ್ರ ಕಾನ್ವರ್ಸೇಷನ್ ಅಲ್ಲಿ ಇದ್ದಾರೆ. ಅವ್ರೊಂದು ಇಂಪಾರ್ಟೆಂಟ್ ಫ್ಯಾಕ್ಟರ್ ಹೇಳಿದ್ರು, ನಾವ್ ಈ ತರ ಕಸ ಹಾಕೋದು, ಎಲೆಗಳನ್ನ ಸುಡೋದು, that's not right, ಶಿಕ್ಷಾರ್ಹ ಅಂತ ಹೇಳಿದ್ದಾರೆ. ಅದಕ್ಕೆ ಕಾನೂನಿದೆ, ಅದಕ್ಕೆ ಶಿಕ್ಷೆ ಇದೆ, ಪೆನಾಲ್ಟೀಸ್ ಇದೆ, ಅದು ತುಂಬಾನೇ ಕಠಿಣವಾಗೂ ಇರುತ್ತೆ ಅಂತ ಹೇಳ್ತಾ ಇದ್ದಾರೆ. ಹಾಗಿದ್ರೆ ಈ ಕಾನ್ವರ್ಸೇಷನ್ ಹೈಲೈಟ್ಸ್ನ ಇಲ್ಲಿ ನೋಡಿ. Don't miss to watch this conversation on G S S Maadhyama. Sir ನಮಸ್ಕಾರ, welcome to G S S Maadhyama.
ನಮಸ್ಕಾರ, ಚೆನ್ನಾಗಿದೆ.
ಹೇಗಿದ್ದೀರಿ ಸರ್? ಎಲ್ಲರೂ ಹೀಗೆ ಚೆನ್ನಾಗಿರ್ಬೇಕು ಅನ್ನೋ ಉದ್ದೇಶ ಅಥವಾ ಆಸೆ ಎಲ್ರಿಗೂ ಇರುತ್ತೆ. ನಾವ್ ಅನ್ಕೊಳ್ತೀವಿ, ನಾನೇನೋ ಲೈಫ್ ಸ್ಟೈಲ್ ಚೇಂಜ್ ಮಾಡ್ಕೊಂಡ್ಬಿಟ್ಟೆ, ಆಹಾರ ರೀತಿನ ಚೇಂಜ್ ಮಾಡ್ಕೊಂಡ್ಬಿಟ್ಟೆ, ನಾನು ಉಡೋ ತೊಡೋದು, ಹಾವ ಭಾವ, ನನ್ನ ಓಡಾಟ, ನನ್ನ ಕೆಲಸಗಳಲ್ಲಿ ಚೇಂಜ್ ಮಾಡ್ಕೊಂಡೆ, ಸೊ ನಾನು ಆರೋಗ್ಯವಾಗಿ ಇರಲೇಬೇಕು ಅಂತ. ಬಟ್ ಅದಕ್ಕೆ ಕಾಂಟ್ರಿಬ್ಯೂಟ್ ಮಾಡುವಂತ ಮತ್ತೊಂದು ಫ್ಯಾಕ್ಟರ್ ಅಂದ್ರೆ ನಮ್ಮ ಪರಿಸರ. ಸೊ ಅದು ಕೂಡ ಚೆನ್ನಾಗಿದ್ರೆ ನಾನು ಚೆನ್ನಾಗಿರ್ತೀನಿ ಅನ್ನೋ ಅವೇರ್ನೆಸ್ ತರೋದು ಇವಾಗ ನಮ್ಮ ಮುಂದಿನ ಕೆಲಸ ಆಗಿದೆ. ಆ ನಿಟ್ಟಿನಲ್ಲಿ ನಮ್ಮ ಎನ್ವಿರಾನ್ಮೆಂಟ್ ನ ಚೆನ್ನಾಗಿಟ್ಕೊಳ್ಳೋದ್ರಲ್ಲಿ ನಮ್ಮ ಕರ್ತವ್ಯ, ಸಾರ್ವಜನಿಕರ ಕರ್ತವ್ಯ ತುಂಬಾ ದೊಡ್ಡ ಪಾತ್ರ ವಹಿಸುತ್ತೆ. ನೀವು ಆಫ್ the camera ಮಾತಾಡುವಾಗ ಹೇಳಿದ್ರಿ, ಅದರಲ್ಲಿ ಒಂದು ಬಹುಮುಖ್ಯವಾದ ವಿಷಯ ಅಂತ ಹೇಳಿದ್ರೆ ವೇಸ್ಟ್ ಮ್ಯಾನೇಜ್ಮೆಂಟ್, ಅದರಲ್ಲಿ ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಅಂತ. ಸೊ ಅದರ ವಿಚಾರವಾಗಿ ನೋಡೋದಾದ್ರೆ ಸಾರ್ವಜನಿಕರು ತಿಳ್ಕೊಳ್ಬೇಕಾಗಿರೋದು ಸಾಲಿಡ್ ವೇಸ್ಟ್, ಘನ ತ್ಯಾಜ್ಯ, ಅದರ ಮ್ಯಾನೇಜ್ಮೆಂಟ್ ಹೇಗ್ ಮಾಡ್ಬೇಕು ಸರ್? ಬೇಸಿಕಲಿ ಏನ್ ಮಾಡ್ಬೇಕು, ಮಾಡಬಾರ್ದು ಅಂತ ನೀವು ಹೇಳ್ತೀರಿ?
ಈಗ ನಾವು ಹಳ್ಳಿಯಲ್ಲಿ ನೋಡಿದಾಗ ಆ ಒಂದು ಮೊದಲಿಂದ ನಾವೊಂದು ಏನು ನಾವೇನು ಹೇಳ್ತೀವಿ, ಒಂದು ನಮ್ಮ ಹಿರಿಯರು ಏನು ಹೇಳ್ಕೊಟ್ಟಿರ್ತಾರೆ ಅದನ್ನು ಪಾಲಿಸ್ತಾ ಬರ್ತಾ ಇದ್ವಿ.
ಹ್ಮ್
ಕಸವನ್ನು ಎಲ್ಲಿ ತಗೊಂಡೋಗಿ ಹಾಕಬೇಕು, ಅದನ್ನು ಬೇರೆ ಯಾರೂ ಬಂದು ತಗೊಂಡೋಗ್ತಾ ಇಲ್ಲ, ನಮ್ಮ ಕಸನ ನಮ್ಮ ನಾವೇ ನಾವು ಅಲ್ಲಿ ಮ್ಯಾನೇಜ್ ಮಾಡ್ತಾ ಇದ್ವಿ.
ಹ್ಮ್ ಹ್ಮ್
ಸಿಟಿಗೆ ಬಂದ ತಕ್ಷಣ ಏನಾಗ್ತದೆ, ನಮ್ಮ ಎಜುಕೇಷನ್ ಜೊತೆಗೆ ನಮ್ಮ ಜವಾಬ್ದಾರಿಗಳನ್ನ ಕೂಡ ನಾವು ಎಲ್ಲೋ ಒಂದು ಕಡೆ ಪುಸ್ತಕದಲ್ಲಿ ಮಾತ್ರ ಓದ್ತೀವಿ, ಆದರೆ ಅದನ್ನು ನಾವು ಅಳವಡಿಸ್ಕೊತಾ ಇಲ್ಲ.
ಹ್ಮ್
ನಾವು ಅಳವಡಿಸ್ಕೊಂಡಾಗ ನಮ್ಮ ಕಸನ ನಾವೇ ನಿರ್ವಹಣೆ ಮಾಡೋದಕ್ಕೆ ಬಹಳ ಅನುಕೂಲ, ಬಹಳ ಸುಲಭ ಕೂಡ.
ಹೇಗೆ ಸರ್ ಸುಲಭ ಅಂದ್ರೆ? ಇವಾಗ ಗೊತ್ತಿಲ್ಲ ಹೇಗೆ ಅಂತ. ಮನೇಲಿ ಕಸ ಜನರೇಟ್ ಅಂತೂ ಆಗತ್ತೆ, ಮುನ್ಸಿಪಾಲಿಟಿ ಮುನ್ಸಿಪಾಲಿಟಿ ಅವ್ರು ಬರ್ತಾರೆ, ಕೊಡ್ತೀವಿ, ನಮ್ ಜವಾಬ್ದಾರಿ ಅಷ್ಟೇ ಅಲ್ವಾ?
ಮುನ್ಸಿಪಾಲ್ಟಿಯವರು ಏನಕ್ಕೋಸ್ಕರ ಇದ್ದಾರೆ ಅಂತಂದರೆ ನಮಗೆ ಮಾಡಬೇಕಾದಂಥ ಕೆಲವೊಂದು ಸರ್ವಿಸಸ್ನ ಅವ್ರು ಕೊಡ್ತಾರೆ.
ಓಕೆ,
ಸೊ ಅದರಲ್ಲಿ ನಾಗರಿಕರ ಕರ್ತವ್ಯ ಅಂದರೆ ನಾವು ಒಬ್ಬ ಪ್ರಜೆಯಾಗಿ ಮಾಡುವಂಥ ಕರ್ತವ್ಯನೂ ಕೂಡ ಕಾನೂನಾತ್ಮಕವಾಗಿ ಅದನ್ನು ಅಳವಡಿಸಲಾಗಿದೆ.
ಏನ್ ಹೇಳುತ್ತೆ ಸರ್ ಈ ಕಾನೂನು?
ಕಾನೂನು ಕಾನೂನು ಅಂತ ಅಂದರೆ ಹಿಂದೆ ಈ ಘನತ್ಯಾಜ್ಯ ವಸ್ತುಗಳಿಗೆ ಸಂಬಂಧಪಟ್ಟಾಗ ಯಾವುದೂ ಕಾನೂನು ಇರಲಿಲ್ಲ.
ಓಕೆ.
ಈಗ ಬೆಳೀತಿರುವ ನಗರ ಪ್ರದೇಶಗಳು ಅಥವಾ ಹಳ್ಳಿಗಳು ಮತ್ತು ಉತ್ಪತ್ತಿ ಆಗ್ತಾ ಇರೋ ಕಸದ ನಿರ್ವಹಣೆಗೋಸ್ಕರ ಅಮಿತ್ ಆಲ್ಮಿತ್ರ ಪಟೇಲ್ ಅಂತ ಹೇಳಿ ಒಬ್ಬರು ಲೇಡಿ ಬೆಂಗಳೂರಿನಲ್ಲಿ, ಅವರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಒಂದು ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಹಾಕ್ತಾರೆ.
ಹ್ಮ್ ಹ್ಮ್ Litigation, okay.
P L ಹಾಕಿದ್ಮೇಲೆ ಅವರ ಪಿ ಎಲ್ ಮೇಲೆ ಇದಕ್ಕೊಂದು ಹೊಸದಾದ ಒಂದು ಕಾನೂನು ಬೇಕು ಅಂತ ಹೇಳಿ ಆವಾಗ ಒಂದು ಎರಡು ಸಾವಿರನೇ ಇಸ್ವಿನಲ್ಲಿ solid waste management, municipal solid waste management rules ಅಂತ ಬರ್ತದೆ.
ಹ್ಮ್ ಹ್ಮ್
ಈ ರೂಲ್ಸು ನಮ್ಮ ಪರಿಸರ ಕಾಯ್ದೆ ಸಾವಿರದ ಒಂಬೈನೂರ ಎಂಬತ್ತಾರಿದೆ, ಅದರ ಅಡಿನಲ್ಲಿ ಬರ್ತದೆ.
ಹ್ಮ್
ಈ ನಿಯಮಗಳೆಲ್ಲ ಏನು ಹೇಳ್ತದೆ ಅಂದರೆ, ರೂಲ್ಸ್ ಅಂದರೆ ನಿಯಮ, ನಿಯಮಗಳಲ್ಲಿ ಏನು ಹೇಳ್ತದೆ ಅಂತಂದರೆ ಈ ದನ್ ಘನತ್ಯಾಜ್ಯ ವಸ್ತುಗಳನ್ನು ಯಾವ ರೀತಿ ನಿರ್ವಹಣೆ ಮಾಡಬೇಕು, ಎಲ್ಲಿಂದ ಅದು ಜನ್ರೇಟ್ ಆಗ್ತದೆ, ನಂತರ ಅದನ್ನು ಯಾವ ರೀತಿ ಅದನ್ನು ಮರುಬಳಕೆ ಮಾಡ್ಕೋಬೋದು, ಅಥವಾ ಅದನ್ನು ಕಣ್ಣು ಗೊಬ್ಬರವಾಗಿ ಪರಿವರ್ತಿಸ್ಬೋದು, ಅಥವಾ ಅದನ್ನು ಬೇರೆ ಏನಾದರೂ ರೀಯೂಸ್ ಮಾಡುವಂಥದ್ದು, ಇದೆಲ್ಲ ಮತ್ತು ಬೇರೆ ಬೇರೆ ನಾಗರಿಕರ ಕರ್ತವ್ಯ ಏನು, ಇಲಾಖೆಗಳ ಕರ್ತವ್ಯ ಏನು ಅನ್ನೋದನ್ನು ಅದರಲ್ಲಿ ಬಂದಿದೆ.
ಹ್ಮ್ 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 ಓಕೆ. ಸೊ ಈ ವೇಸ್ಟ್ ನ ಸರಿಯಾಗಿ ಮ್ಯಾನೇಜ್ ಮಾಡೋದಿಕ್ಕೂ ಕೂಡ ಒಂದು ಲಾ ಇದೆ. ಅದನ್ನ ತಪ್ಪಿದ್ರೆ ಅದಕ್ಕೆ ಆಕ್ಷನ್ ಕೂಡ ತಗೊಳ್ಳಾಗತ್ತಾ?
ಹೌದು ಹೌದು ಹೌದು.
ಈ ಲಾ ಇರೋದು ಕಾಮನ್ ಮ್ಯಾನ್ಗ, ಮುನ್ಸಿಪಾಲಿಟಿ?
ಕಾಮನ್ ಮ್ಯಾನ್ಗೂ ಇದೆ, ಮುನ್ಸಿಪಾಲಿಟಿಗೂ ಇದೆ.
ಓಕೆ, ಕಾಮನ್ ಮ್ಯಾನ್ಗೆ ಏನು ತಪ್ಪುಗಳಾದ್ರೆ ಏನು ಆಕ್ಷನ್ ಇದೆ ಅಥವಾ ನಿರ್ವಹಣೆ ಹೇಗೆ ಮಾಡಬೇಕು ಅಂತ ಆ ನಿಯಮಗಳು ಹೇಳುತ್ತೆ ಸರ್?
ಈಗಾಗಲೇ ಈ ಕಾನೂನಡಿನಲ್ಲಿ ಮುನ್ಸಿಪಾಲಿಟಿಗಳಿಗೆ, ಕಾರ್ಪೊರೇಷನ್ಗಳಿಗೆ ಒಂದಷ್ಟು ಜವಾಬ್ದಾರಿನ ಕೊಟ್ಟಿದೆ.
ಓಕೆ.
ಆ ಜವಾಬ್ದಾರಿಲಿ ಏನಂತಂದರೆ, ಮನೆಯಲ್ಲಿ ತ್ಯಾಜ್ಯಗಳು, ಈಗ ನಾನು ಈಗಾಗಲೇ ಹೇಳ್ದಂಗೆ ಹಸಿ ಕಸ, ಒಣ ತ್ಯಾಜ್ಯ, ಇದನ್ನೆಲ್ಲನೂ ಸೆಪ್ರೇಟ್ ಮಾಡಿ ಮುನ್ಸಿಪಾಲ್ಟಿಗೆ ಕೊಡಬೇಕು.
ಒಣಕಸ, ಹೌದು. ಹ್ಮ್
ಅವ್ರೇನಾದರೂ ಕೊಡಲಿಲ್ಲ ಅಂದರೆ ಅದಕ್ಕೆ ದಂಡ ಹಾಕುವಂಥ ಒಂದು ಕ್ರಮ ಮುನ್ಸಿಪಾಲ್ಟಿಗೆ ಅಧಿಕಾರ ಇದೆ ಅದು.
ಓಕೆ. ಹ್ಮ್
ಅದಲ್ಲದೆ ಎಲ್ಲಂದರಲ್ಲಿ ಕಸ ಬಿಸಾಕೋಂಗಿಲ್ಲ, ಅದಕ್ಕೂ ಕೂಡ ದಂಡ ಇದೆ, ಈಸಿ ಆಗ್ತದೆ.
ಹ್ಮ್ ನಾವು ಸೆಗ್ರಿಗೇಟ್ ಮಾಡಿ ಕೊಟ್ಟಿಲ್ಲ ಅಂದ್ರೆ ಮುನ್ಸಿಪಾಲಿಟಿಗೆ ಏನ್ ಪ್ರಮಾಣದಲ್ಲಿ ಅವ್ರಿಗೆ ಬರುತ್ತೆ, ಅವ್ರಿಗೆ ಏನ್ ಕಷ್ಟ ಆಗುತ್ತೆ, ಚಾಲೆಂಜ್ ಎಲ್ಲಿದೆ ಸರ್? ನಾವು ಸೆಗ್ರಿಗೇಟ್ ಮಾಡಿ ಕೊಟ್ಟಿಲ್ಲಪ್ಪ, ನಾನಿವಾಗ ನಮ್ಮ ಮನೆಯಿಂದ ನಂತರ ಸಾವಿರ ಮನೆಗಳು ಸೆಗ್ರಿಗೇಟ್ ಮಾಡಿ ಕೊಟ್ಟಿಲ್ಲ, ಮುನ್ಸಿಪಾಲಿಟಿಯ ಚಾಲೆಂಜಸ್ ಏನು ಸರ್?
ಕೆಲವೊಂದ್ಸಲ ಏನಾಗ್ತದೆ ಅಂತಂದರೆ, ಈಗ ಕೆಲವರು ಈ ಅಡಿಗೆ ಮನೆಯದು ಅಥವಾ ವೆಟ್ ವೇಸ್ಟನ್ನ ಪ್ಲಾಸ್ಟಿಕ್ ಕವರಲ್ಲಿ ಕಟ್ಬಿಟ್ಟು ಕಳಿಸ್ತಾರೆ.
ಹ್ಮ್ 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 ಹೌದು.
ಅದನ್ನು ಓಪನ್ ಮಾಡಬೇಕಾಗ್ತದೆ.
ಹಾ
ಆ ಓಪನ್ ಮಾಡಬೇಕಾದ್ರೆ ಯಾವ ಚಾಲೆಂಜಸ್ ಇದೆ ಅಂತಂದರೆ, ಈ ಕಾರ್ಪೊರೇಷನ್ ಅವರು ಅದನ್ನು ಸೆಪ್ರೇಟ್ ಮಾಡಿ ಅದ್ರ ಮೇಲೆ ಈ ಒಂದು ರೋಲರ್ನ ಓಡಿಸ್ತಾರೆ. ಆ ರೋಲರ್ ಓಡಿಸಿದಾಗ ಅದು ಪ್ಲಾಸ್ಟಿಕ್ ಕವರ್ ಈಚೆ ಬರ್ತದೆ.
ಹ್ಮ್
ಸೊ ಅದನ್ನು ಚರ್ನ್ ಮಾಡ್ತಾರೆ. ಅರವತ್ತು ದಿನ ಅದನ್ನು ಮ್ಯಾನೇಜ್ ಮಾಡಿ ನಂತರ ಏನು ಮಾಡ್ತಾರೆ, ಗೊಬ್ಬರ ಆಗುವಂಥದ್ದು ಗೊಬ್ಬರ ಆಗ್ತದೆ, ಇನ್ನು ಮಿಕ್ಕಿದೆಲ್ಲ ರಿಜೆಕ್ಟ್ ಆಗ್ತದೆ. ಅದನ್ನು ಅದು ಅವರು ಈ ಸ್ಕ್ರೀನಿಂಗ್ ಅಂತ ಹೇಳ್ತೀವಿ, ಜರಡಿ ಮಾಡ್ತಾರೆ. ಜರಡಿ ಮಾಡಿ ಏನು ಮಾಡ್ತಾರೆ, ಆ ಏನು ರಿಜೆಕ್ಟ್ಸ್ ಅಂತ ಹೇಳ್ತೀವಿ, ಯಾವುದು ಕಾಂಪೋಸ್ಟ್ ಆಗಲ್ಲ, ಅದನ್ನು ಸಪ್ರೇಟ್ ಮಾಡ್ಕೋತಾರೆ. ಮಿಕ್ಕಿದ್ದನ್ನು ಕಾಂಪೋಸ್ಟ್ ಆಗೋದನ್ನು ಅದು ಗೊಬ್ಬರ ಮಾಡಿ ಬ್ಯಾಗಿಂಗ್ ಬ್ಯಾಗಿಂಗ್ ಮಾಡಿ ಅದು ಗೊಬ್ಬರವಾಗಿ ಉಪಯೋಗಿಸ್ತಾರೆ.
ಓಕೆ.
ಇಲ್ಲಿ ನಮಗೆ ಸಮಸ್ಯೆ ರಿಜೆಕ್ಟ್ ಸಮಸ್ಯೆ. ಬಹುಶಃ ನಮ್ಮ ಮೈಸೂರಿನಲ್ಲಿ ನೀವು ನೋಡಿದಾಗ ಒಂದು ದೊಡ್ಡ ಗುಡ್ಡಗಳು ಕಾಣಿಸ್ತದೆ ನಿಮಗೆ, ಅದು ರಿಜೆಕ್ಟ್.
ಹ್ಮ್ ಲ್ಯಾಂಡ್ ಫಿಲ್.
ಆ ರಿಜೆಕ್ಟ್ಗೆ ಬೇರೆ ಏನು ದಾರಿ ಇಲ್ಲ. ದಾರಿ ಇರೋದು ಏನಂತಂದ್ರೆ ಲ್ಯಾಂಡ್ ಫಿಲ್ ಸೈಟ್. ಲ್ಯಾಂಡ್ ಫಿಲ್ ಅಂದ್ರೆ ಏನು? ಭೂಮಿಯಲ್ಲಿ ಭರ್ತಿ ಮಾಡುವಂಥದ್ದು.
ಓಕೆ.
ಸೊ ಅದೇ ನಾವು ವೇಸ್ಟ್ ಸೆಗ್ರಿಗೇಟ್ ಮಾಡಿ, ಅದರಲ್ಲಿ ನಾವು ಪ್ಲಾಸ್ಟಿಕ್ನ ಸೆಗ್ರಿಗೇಟ್ ಮಾಡಿ ಅದು ಪ್ಲಾಸ್ಟಿಕ್ ರೀಸೈಕಲ್ ಮಾಡೋದು, ಪೇಪರ್ನ ರೀಸೈಕಲ್ ಮಾಡೋದು, ಬೇರೆ ಇನ್ನೇನು ವೇಸ್ಟ್ ಇದೆ ಅದನ್ನು ಸೆಗ್ರಿಗೇಟ್ ಮಾಡಿದ್ರೆ ಈ ಭೂ ಭರ್ತಿ ಮಾಡೋದು ಅಥವಾ ಲ್ಯಾಂಡ್ ಫಿಲ್ ಮಾಡೋದನ್ನು ತಡಿ ತಡೆಯಬಹುದು.
ಹ್ಮ್ ಹ್ಮ್ ಹ್ಮ್
ಇಲ್ಲ ಅಂತಂದ್ರೆ ಒಂದು ಸಲ ಅದು ಲ್ಯಾಂಡ್ ಫಿಲ್ ಮಾಡಿಬಿಟ್ರೆ ಅದು ಪರ್ಮನೆಂಟ್ ಆಗಿ ಲ್ಯಾಂಡ್ ಫಿಲ್ ಅಷ್ಟೇ, ಅದಷ್ಟು ಜಾಗ ವೇಸ್ಟ್, ಮತ್ತೆ ನೀವು ಏನಕ್ಕೂ ಉಪಯೋಗಿಸೋಕೆ ಸಾಧ್ಯನೇ ಇಲ್ಲ.
ಹ್ಮ್ ಸಾಧ್ಯನೇ ಇಲ್ಲ.
ಈ ರೀತಿ ನಮಗೆ ಇರುವಂಥ ಜಾಗ ಸಾಕೇ ಆಗೋದಿಲ್ಲ. Mysuru ಅಂತ ಜನದಲ್ಲಿ ಈಗಾಗಲೇ ಮೈಸೂರಿಗೆ ನಮಗೊಂದು ಒಳ್ಳೆ ಕ್ಲೀನ್ ಸಿಟಿ ಟ್ಯಾಗ್ ಬಂದಿತ್ತು, ಅದನ್ನು ನಾವು ಕಳ್ಕೊಂಡಿದ್ದೀವಿ ನಾವು.
ಹೌದು.
ಸೊ ಆ ಥರ ಮಾಡಿದಾಗ ಬಹುಶಃ ಒಬ್ಬರನ್ನ ನೋಡಿ ಇನ್ನೊಬ್ಬರು ಮಾಡ್ಬೋದು ಅಂತ ನನ್ನ ಆಶಾ ಆಶಾವಾದಿ ನನಗೆ ಯಾವಾಗ್ಲೂ.
<laughs>
ಸೊ ಮಾಡಕ್ಕೆ ಸರ್ ತುಂಬ ಭಾಳಷ್ಟು ಜನ ಮಾಡ್ತಾ ಇದಾರೆ ಮನೆಯಲ್ಲಿ ಈಗಾಗಲೇ ವೇಸ್ಟ್.
ಓಕೆ. ಹ್ಮ್
ಅವರು ವೇಸ್ಟನ್ನೇ ಹೊರಗಡೆ ಕೊಡಲ್ಲ, ಎಸ್ಪೆಷಲಿ ವೆಟ್ ವೇಸ್ಟನ್ನ ಅವರೇ ಮ್ಯಾನೇಜ್ ಮಾಡ್ತಾ ಇದ್ದಾರೆ.
ಹ್ಮ್ ರೈಟ್.
ಡ್ರೈ ವೇಸ್ಟ್ಗಳನ್ನ ಎಲ್ಲ ವೇಸ್ಟ್ಗಳು ಡ್ರೈ ವೇಸ್ಟಲ್ಲಿ ನಾವು ನೋಡಿದಾಗ ಪೇಪರ್ ಇರ್ಬೋದು, ಪ್ಲಾಸ್ಟಿಕ್ ಇರ್ಬೋದು, ಬೇರೆ ಎಲ್ಲ ವಸ್ತುಗಳನ್ನು ನಾವು ನಾವು ವೇಸ್ಟ್ ಪೇಪರ್ನ ತೆಗೆದು ಮತ್ತೆ ಪೇಪರ್ ಮಾಡ್ತಾರೆ, ಪ್ಲಾಸ್ಟಿಕ್ನ ರೀಯೂಸ್ ಮಾಡ್ತಾರೆ, ಬೇರೆ ಬೇರೆ ವಸ್ತುಗಳನ್ನ ಅಷ್ಟೇ, ಮರ ಇದ್ರೆ ಕೂಡ ಮರನ ಉಪಯೋಗಿಸುವಂಥದ್ದು, ಈ ಥರ ಎಲ್ಲ ಉಪಯೋಗ ಆಗ್ತದೆ.
ಹ್ಮ್ ಹ್ಮ್
ಡ್ರೈ ವೇಸ್ಟ್ ಯಾವುದೂ ನಮಗೆ ವೇಸ್ಟ್ ಆಗಲ್ಲ ಅಂತಲ್ಲ.
ಹ್ಮ್ ಹ್ಮ್
ಈಗ ಈ ವೇಸ್ಟ್ ಕೂಡ ಈಗ ಅದನ್ನು ಕೂಡ ರೀಪ್ರೋಸೆಸ್ ಮಾಡಿ ಅದರಲ್ಲಿ ವೇಸ್ಟನ್ನು ಸೆಗ್ರಿಗೇಟ್ ಮಾಡಿ ಪ್ಲಾಸ್ಟಿಕ್ ಸಪ್ರೇಟ್ ಮಾಡ್ತಾರೆ, ಪಿ ಸಿ ಬಿ ಸಪ್ರೇಟ್ ಮಾಡ್ತಾರೆ. ಅದರಲ್ಲಿ ಕೆಲವು ಪ್ರೆಷಸ್ ಮೆಟಲ್ಸ್ ಇದೆ, ಗೋಲ್ಡು, ಸಿಲ್ವರ್, ಅದನ್ನು ರಿಕವರಿ ಮಾಡುವಂಥ ಟೆಕ್ನಾಲಜಿ ಇದೆ ಇವಾಗ.
ಮೆಟಲ್ಸ್ ಇರುತ್ತೆ. ಹ್ಮ್ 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 ಹ್ಮ್
ಸೊ ಅದು ಬಿಟ್ಟರೆ ನಮಗೆ ಈ ಸ್ಯಾನಿಟರಿ ವೇಸ್ಟ್, ಸ್ಯಾನಿಟರಿ ವೇಸ್ಟ್ಗೆ ಬೇರೆ ಏನೂ ವಿಧ ಇಲ್ಲ. ಈಗ ನಮ್ಮ ಮೈಸೂರಿನಲ್ಲಿ ಕೂಡ ಈ ಬಯೋಮೆಡಿಕಲ್ ವೇಸ್ಟ್ ಇನ್ಸಿನರೇಷನ್ ಅಂತಿದೆ, ಅದರಲ್ಲಿ ಇನ್ಸಿನರೇಟ್ ಮಾಡೋದು, ಸುಡುವಂಥ ಒಂದು ವ್ಯವಸ್ಥೆ.
ಹ್ಮ್ ಹ್ಮ್
ಯಾಕಂದರೆ ಅದರಲ್ಲಿ ಭಾಳಷ್ಟು ವೇಸ್ಟ್, ಬಯೋಮೆಡಿಕಲ್ ವೇಸ್ಟಲ್ಲಿ ನಿಮ್ಗೆ ಗೊತ್ತಿದ್ದಂಗೆ ಕಮ್ಯುನಿಕಬಲ್ ಆಗುವಂಥದ್ದು ಅಥವಾ ಇನ್ಫೆಕ್ಷಸ್ ವೇಸ್ಟ್ ಆಗುವಂಥದ್ದು, ಅಂಥದಕ್ಕೆ ಈಗ ಟೆಕ್ನಾಲಜಿ ಇರೋದು ಸುಡುವಂಥ ಒಂದು ವ್ಯವಸ್ಥೆ ಇದೆ.
ಹೌದು. ಹ್ಮ್
ಆ ಸುಡುವಂಥ ವ್ಯವಸ್ಥೆ ನಮ್ಮ ಮೈಸೂರಿನಲ್ಲಿದೆ.
ಎಸ್ ಎಸ್ ಸುಡುವಂತ ವ್ಯವಸ್ಥೆ ಅಂತ ಹೇಳಿದ್ರಿ. ಆಗ್ಲೇ ಮಾತಾಡುವಾಗ ಒಣ ಎಲೆ ಬಗ್ಗೆ ಕೂಡ ಹೇಳಿದ್ರಿ. ಈ ಡ್ರೈ ವೇಸ್ಟ್ ಅಂತ ಬಂದಾಗ ಸ್ಪೆಷಲಿ ವಿಂಟರ್ ಸೀಸನ್ ಅಲ್ಲಿ ಚಿಗುರಿರಲ್ಲ, ಎಲ್ಲ ಎಲೆಗಳು ತೊಗಟೆಗಳೆಲ್ಲ ಒಣಗಿ ಬಿದ್ದಿರುತ್ತೆ. ನಾನು ಕೂಡ ಓಡಾಡುವಾಗ ಅಬ್ಸರ್ವ್ ಮಾಡಿ ಒಂದೆರಡು ವಿಡಿಯೋಗಳು ಕೂಡ ಮಾಡ್ಕೊಂಡಿದ್ದೀನಿ. ಏನಾಗುತ್ತೆ, ಮನೆ ಹತ್ರನೇ ಒಂದ್ ಗುಡ್ಡೆ ಹಾಕ್ತಾರೆ, ಸುಡ್ತಾರೆ. ಟೈರ್ಗಳು ಹಾಕೋದು ಒಂದು ಇತ್ತು. ಇವಾಗ ಏನಂದ್ರೆ ಗಿಡ ಮರನು ಬಿಡ್ತಾ ಇಲ್ಲ. ಅವ್ ಗೊತ್ತಿದೆ ಅದನ್ನ ಮೆನ್ಯೂರ್ ಮಾಡಬಹುದು ಅಂತ. ಬಟ್ ಆದ್ರೆ ಏನು ಅಂತಂದ್ರೆ ನಮ್ ಮನೆ ಹತ್ರ ಕಸ ಇರಬಾರ್ದು, ನನ್ನ ತೋಟದಲ್ಲಿ ಒಣಗಿರೋ ಎಲೆಗಳಿದ್ರೆ ನಂಗೆ ಓಡಾಡಕ್ ನೀಟಾಗಿ ಮಣ್ಣಿನ ದಾರಿ ಇಲ್ಲ, ಸೊ ಎಲೆನೆಲ್ಲ ಸುಟ್ಟೆ ತೋಟದಲ್ಲಿ. ಸೊ ಈ ತರ ಆಗುವಾಗ ಇದು ಎಷ್ಟು ಸರಿ ಅಥವಾ ತಪ್ಪು? ಹಾಗೆ ಸುಡಬಹುದಾ? Because it is waste end of the day. ಅದು ಸುಡೋದು ಸರಿನಾ ಸಾರ್ವಜನಿಕರು?
ಸಾರ್ವಜನಿಕರಿಗೆ ನಿಯಮದ ಅಡಿನಲ್ಲಿ ಸುಡೋದಕ್ಕೆ ಅವಕಾಶ ಇಲ್ಲ, ಸುಡಬಾರದು.
ಓಕೆ. ಹ್ಮ್
ಸುಟ್ಟರೆ ಅದರಿಂದ ನಾವು ಏನು ವಾಯು ಮಾಲಿನ್ಯ ಅಂತ ಹೇಳ್ತೀವಲ್ಲ, ಈಗಾಗಲೇ ನಮ್ಗೆ ಗೊತ್ತು ಗ್ಲೋಬಲ್ ವಾರ್ಮಿಂಗ್ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಸೊ ಉಸಿರಾಟಕ್ಕೆ ತೊಂದರೆ ಆಗುವಂಥದ್ದು, ಅದಕ್ಕೆ ಅಸೋಸಿಯೇಟ್ ಆಗಿರೋ ಭಾಳಷ್ಟು ಕಾಯಿಲೆಗಳು ಕೂಡ ಪ್ರತಿಯೊಂದಕ್ಕೂ ನಾವು ಈಗ ನೋಡಿದಾಗ ಎಲ್ಲ ಕಾಯಿಲೆಗಳಿಗೂ ಏನು ಲಿಂಕ್ ಇರ್ತದೆ ಅಂತಂದರೆ ಏರ್ ಪೊಲ್ಯೂಷನ್ ಲಿಂಕ್ ಬಂದ್ಬಿಡ್ತದೆ.
ಹ್ಮ್
ಸೊ ಏರ್ ಪೊಲ್ಯೂಷನ್ ಅಂದ ತಕ್ಷಣ ಈಗ ಹೊಸದಾಗಿ ಮೊದಲೆಲ್ಲ ಡಾಕ್ಟರ್ಸ್ ನೀವು ನೋಡ್ತಿದ್ರೆ ಪಲ್ಮನಾಲಜಿಸ್ಟ್ ಅಂತ ಹೊಸದಾಗಿ ಈಗ ಶುರುವಾಗಿದೆ.
ಹೌದು.
ಯಾವ ನಮ್ಮ ಕೋವಿಡ್ ಆದ ನಂತರ ಇದಾಗಿರುವಂಥದ್ದು.
ಹ್ಮ್
ಕೋವಿಡ್ನಲ್ಲಿ ಬೇಸಿಕಲಿ ನಮ್ಮ ಆಗಿದ್ದೇ ನಮ್ಮ ರೆಸ್ಪಿರೇಟರಿಗೆ ಇಶ್ಯೂಗೆ ಸಂಬಂಧಪಟ್ಟಂಗೆ.
ಹೌದು.
ಹಾಗಾಗಿ ಕಸವನ್ನು ಸುಡಲೇಬಾರ್ದು.
ಹ್ಮ್
ಕಸವನ್ನು ಸುಡದೆ ಅದನ್ನು ಕಾರ್ಪೊರೇಷನ್ ಕೂಡ ಸಪ್ರೇಟಾಗಿ ಅದನ್ನು ಕಲೆಕ್ಟ್ ಮಾಡ್ತಾ ಇದ್ದಾರೆ.
ಹ್ಮ್
ಅವ್ರಿಗೆ ಕೊಟ್ಟರೆ ಈ ಸಮಸ್ಯೆನ ಬಗೆಹರಿಸ್ಬೋದು.
ಬಟ್ ಎಲ್ಲಾ ಕಡೆನೂ ಮರಗಳಿರೋದು ಸಹಜ, ಎಲೆಗಳು ಉದುರೋದು ಸಹಜ. ಕಾರ್ಪೊರೇಷನ್ ಅವ್ರು ತಾನೇ ಎಷ್ಟು ಅಂತ ಕಲೆಕ್ಟ್ ಮಾಡ್ಕೊಂಡು ಎಲ್ಲಿ ತಗೊಂಡೋಗಿ ಹಾಕ್ತಾರೆ. ಸೊ ಸಾರ್ವಜನಿಕರು ಏನ್ ಮಾಡ್ಬೇಕು ಸರ್ ಹಾಗಿದ್ರೆ ಅಂತ ಸಂದರ್ಭದಲ್ಲಿ?
ಸಾರ್ವಜನಿಕರು ಈಗ ನಿಮ್ಗೆ ಗೊತ್ತಿದೆ, ನಾವು ಕೆಲವೊಂದು ವೇಸ್ಟನ್ನ ಏನು ಮಾಡ್ತೀವಿ, ಅಲ್ಲೇ ಒಂದು ಗುಂಡಿ ಮಾಡಿಬಿಟ್ಟು ಅಲ್ಲೇ ಹಾಕ್ಬಿಡ್ತೀವಿ ಎಲೆನ, ಅಥವಾ ಅದಕ್ಕೆ ಒಂದಷ್ಟು ನೀರು ಹಾಕಿ ಕಾಂಪೋಸ್ಟ್ ಮಾಡುವಂಥ ವಿಧಾನ ಇದೆ. ಅದಕ್ಕೆ ಒಣಗಿದ ಎಲೆ ಕೂಡ ವಿಧಾನಗಳಿದೆ.
ಹ್ಮ್ ಹ್ಮ್
ಅದನ್ನು ಕ ಈ ಸಾಮಾನ್ಯವಾಗಿ ಈಗ ಎಲ್ಲ ಕಡೆ ಇದರಲ್ಲಿ ಪಾರ್ಕ್ನಲ್ಲಿ ಮಾಡ್ತಾ ಇದ್ದಾರೆ.
ಓಕೆ.
ಇವರು ಐಡೆಂಟಿಫೈಡ್ ಪಾರ್ಕಲ್ಲಿ ಮೈಸೂರು ಸಿಟಿ ಕಾರ್ಪೊರೇಷನ್ ಈಗಾಗಲೇ ಮಾಡ್ತಾ ಇದ್ದಾರೆ. ಅದನ್ನು ಕೊಟ್ಟರೆ, ಯಾಕಂದರೆ ಕೆಲವೊಂದು ಸಾಧ್ಯ ಆದಾಗ ಏನು ಮಾಡಬೇಕು ಅಂತಂದಾಗ ನಾವು ಕಾರ್ಪೊರೇಷನ್ ಕೊಟ್ಟರೆ ಹೆಲ್ಪ್ ಮಾಡಿದ್ರೆ ಅವ್ರಿಗೆ ಡೆಫಿನೆಟ್ಲಿ ಅವರು ಅದನ್ನು ನೋಡ್ತಾರೆ.
ಹ್ಮ್ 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 ಓಕೆ.
ಅವರನ್ನು ಅಲ್ಲೇ ಬಿದ್ದಿತ್ತು ಎತ್ಕೊಳ್ಳಿಲ್ಲ ಕಾರ್ಪೊರೇಷನ್ ಅವರು ಅಂತಂತೇಳಿ ಸುಡುವಂಥ ಕೆಲವು ಟೈಮ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಇನ್ನು ಕೆಲವರು ಇಗ್ನೋರೆನ್ಸಿಂದನೂ ಕೂಡ ಮಾಡ್ತಾರೆ.
ಹ್ಮ್
ಹಿಂದೆ ನಾವು ನಮ್ಮನೆ ಮುಂದೆ ಕಸ ಗೂಡಿಸ್ಬಿಟ್ಟು ಸುಡ್ತಾ ಇದ್ವಿ, ಈಗಲೂ ಅದನ್ನೇ ಸುಡ್ತೀವಿ ಅನ್ನೋ ಥರ ಇರ್ತಾರೆ. ಸೊ ಈ ಅವ್ರು ಮುಖ್ಯವಾಗಿ ಏನಂತಂದರೆ ಆಗುವ ಅನಾಹುತದ ಜೊತೆಗೆ ಜವಾಬ್ದಾರಿ ಇದರಲ್ಲಿ.
ಓಕೆ. ಹ್ಮ್
ಈ ಜವಾಬ್ದಾರಿನಲ್ಲಿ ಏನಾದ್ರು ತಪ್ಪದ್ರಲ್ಲಿ ಅವ್ರಿಗೆ ಪೆನಾಲ್ಟಿ ಪೆನಾಲ್ಟಿ ಇದೆ,
ಪೆನಾಲ್ಟಿ ಇದೆಯಾ ಅದಕ್ಕೆ? ಸಾರ್ವಜನಿಕರು ಈ ತರ ಸುಟ್ಟು ಎಲ್ಲ ಮಾಡಿದ್ರೆ ಪೆನಾಲ್ಟಿ ಇದೆ.
ಪೆನಾಲ್ಟಿ ಇದೆ ಸರ್.
ಆಕ್ಚುಲಿ ಹೌದು, ಟೂ ತೌಸಂಡ್ ಸೆವೆಂಟೀನ್ ನ ಒಂದು ನ್ಯೂಸ್ ಪೇಪರ್ ರಿಪೋರ್ಟ್ ಹೇಳುತ್ತೆ, burning garbage, leaves or twigs in open spaces will attract a penalty of rupees five lakh or up to five years in jail or both ಅಂತ ಒಂದು ನ್ಯೂಸ್ ಪೇಪರ್ ವರದಿ ಹೇಳುತ್ತೆ. ಸೊ ಅಂದ್ರೆ ಪೆನಾಲ್ಟಿ ಇದೆ, ಪನಿಷ್ಮೆಂಟ್ ಇದೆ ಆ ತರ ಸಾರ್ವಜನಿಕರು ಸುಟ್ರೆ.
ಇದೆ ಇದೆ ಇದೆ. ಕಾರ್ಪೊರೇಷನ್ಗೆ ಈಗ ನಮ್ಮ ಪೌರಾಡಳಿತ ನಿರ್ದೇಶನ ಇರ್ಬೋದು ಅಥವಾ ನಗರಾಭಿವೃದ್ಧಿ ಇಲಾಖೆಯಿಂದ ಈಗಾಗಲೇ ಈ ಸಮಸ್ಯೆಗಳ ಬಗ್ಗೆ ನಿರ್ದಿಷ್ಟವಾದ ಒಂದು ದಂಡವನ್ನು ನೀಡಿಸುವಂಥ ಒಂದು ಪ್ರಕ್ರಿಯೆ ಮಾಡಿದ್ದಾರೆ ಮತ್ತು ನೋಟಿಫಿಕೇಶನ್ ಕೂಡ ಕೊಟ್ಟಿದ್ದಾರೆ.
ಹ್ಮ್ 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 ಓಕೆ.
ಅದರಲ್ಲಿ ಈಗಾಗಲೇ ನಾನು ಹೇಳ್ದಂಗೆ ಕಸ ಸೆಗ್ರಿಗೇಟ್ ಮಾಡಲಿಲ್ಲ ಅಂದರೆ, ಅಥವಾ ನಿಗದಿತವಾಗಿ ಕಸವನ್ನು ಕೊಡಲಿಲ್ಲ, ಅಥವಾ ಬಿಸಾಕಿ ಎಲ್ಲಂದ್ರಲ್ಲಿ ಬಿಸಾಡಿದ್ರೆ ಇದು ಸಾರ್ವಜನಿಕರಿಗೆ ಬರುವಂಥದ್ದು.
ಹ್ಮ್ ಹ್ಮ್
ಮತ್ತು ಎಲೆ ಸುಡುವುದು, ಇದೆಲ್ಲನೂ ನ್ಯೂಸೆನ್ಸ್ ಕ್ರಿಯೇಟ್ ಮಾಡೋದು, ಎಲ್ಲದಕ್ಕೂ ಕೂಡ ಒಂದು ದಂಡವನ್ನು ಈಗಾಗಲೇ ನಿಗದಿಪಡಿಸಲಾಗಿದೆ.
ಹ್ಮ್
ಈಗಾಗಲೇ ಭಾಳಷ್ಟು ಕಡೆ ಕಾರ್ಪೊರೇಷನ್ ಅವರು ಇದರ ಬಗ್ಗೆ ದಂಡವನ್ನು ಕೂಡ ಹಾಕ್ತಾ ಇದ್ದಾರೆ.
ಹ್ಮ್
ಬರೀ ಮೈಸೂರು ಅಂತಲ್ಲ, ಬೇರೆ ನಗರಗಳಲ್ಲೂ ಕೂಡ ಇದನ್ನು ಮಾಡ್ತಾ ಇದ್ದಾರೆ.
ಓಕೆ.
ಪ್ಲಾಸ್ಟಿಕ್ ಬಳಕೆಗೂ ಕೂಡ ಕೆಲವೊಂದು ಕಡೆ ದಂಡ ಕೂಡ ಆಗ್ತಾ ಇದೆ.
ಹಾ ರೈಟ್ ರೈಟ್.
ಇದರಲ್ಲಿ ಸಾರ್ವಜನಿಕರ ಪಾತ್ರ ಬಹಳ ಬಹಳ ಮುಖ್ಯ.
ಹ್ಮ್
ಯಾಕಂದರೆ ನಿಮಗೆ ಗೊತ್ತಿದ್ದಂಗೆ ಏನು ಮಾಡ್ತಾರೆ ಅಂದರೆ, ಜನರಲ್ಲಿ ಏನು ಅಂತಂದರೆ, ನಾವು ನೋಡ್ತಾ ಇರ್ತೀವಿ, ನಾವು ನಗರದಲ್ಲಿ ಇರೋರು ಅಂತಂದ್ರೆ ಎಲ್ಲರೂ ಓದ್ದವ್ರು ಅಂತಾನೆ ಅನ್ಕೊಂಡಿರ್ತೀವಿ ನಾವು. ಓದಿದ್ರು ಕೂಡ ಏನಾಗ್ತದೆ, ನಾನು ಒಂದೊಂದ್ಸಲ ಅನ್ಕೊಳ್ಳೋದು, ಓದಿದ ಮೇಲೆ ನಮ್ಮ ಜವಾಬ್ದಾರಿ ಕಡಿಮೆ ಆಯ್ತಾ, ಪರಿಸರ ಸಂರಕ್ಷಣೆ ಕಡಿಮೆ ಆಯ್ತಾ, ಯಾಕೆ ನಾವು ಈ ರೀತಿ ಆದ್ವಿ?
ಕಡಿಮೆ. ಹ್ಮ್
ನಮ್ಮ ಹಳ್ಳಿಯಲ್ಲಿ ನೋಡಿದಾಗ ಯಾರಾದರೂ ದೊಡ್ಡವರು ಚಿಕ್ಕವ್ರಿಗೆ ಈ ಥರ ಮಾಡು ಅಂತಂತ ಹೇಳಿದ್ರೆ ಹಳ್ಳಿಯಲ್ಲಿ ಹಿಂದೆ ಇದ್ದಾಗ ಅದನ್ನು ಫಾಲೋ ಮಾಡ್ಕೊಂಬರ್ತಾ ಇದ್ವಿ.
ಹ್ಮ್ ಶಿರಸಾ ವಹಿಸಿ ಮಾಡ್ತಾ ಇದ್ರು ಒಂದ್ ಭಯ ಭಕ್ತಿನಲ್ಲಿ.
ಆದ್ರೆ ಹಾಂ ಈಗಲೂ ಈಗ್ಲೂ ಹಳ್ಳಿಯಲ್ಲಿ ಸರ್ಟನ್ ಎಕ್ಸ್ಟೆಂಟ್ ಮಾಡ್ತಾರೆ.
ಇದೆ.
ಸೊ ಆದರೆ ನಮ್ಮ ನಗರಕ್ಕೆ ಬಂದ ತಕ್ಷಣ ದೊಡ್ಡವ್ರು ಹೇಳಿದ ಮಾತು ಮಕ್ಕಳು ಕೇಳಲ್ವಾ, ಅಥವಾ ಮಕ್ಕಳು ಹೇಳಿದ ಮಾತು ದೊಡ್ಡವ್ರು ಕೇಳಲ್ವಾ, ಅಥವಾ ನಮ್ಮ ನೆಗ್ಲಿಜೆನ್ಸಾ, ನಮಗೆ ಇದನ್ನ ಮ್ಯಾನೇಜ್ ಮಾಡಲಿಕ್ಕೆ ಇಷ್ಟ ಇಲ್ವಾ, ಇದು ಮುಂದೆ ಅನ್ನಿಸ್ಲು.
ಹ್ಮ್ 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 ಅಥವಾ ನಮ್ಗದು ಇಂಪಾರ್ಟೆಂಟ್ ಅಂತಾನೆ ಅನ್ನಿಸ್ತಿಲ್ವಾ ಅಂತ.
ಹೌದು, ಆ ಥರ ಆ ಥರ ಒಂದು ಮನೋಭಾವ ಬೆಳೆದಿದೆ. ನಾನು, ನಮ್ಮ ಮನೆ, ನಮ್ಮ ಸುತ್ತಮುತ್ತ ಪರಿಸರ ಭಾಳ ಮುಖ್ಯ.
ಆ ಹ್ಮ್
ಈಗ ನಾವು ಮನೆ ಈಗಾಗಲೇ ಹೇಳ್ದಂಗೆ ಮನೆ ಮೊದಲ ಪಾಠ ಇದ್ದಂಗೆ ನಮ್ಮ ಮನೇಲಿ ಇದ್ದವ್ರಿಗೆ ಈ ಕಸದ ಬಗ್ಗೆ ನಾವು ಜಾಗೃತಿ ಮೂಡಿಸ್ಲೇಬೇಕು.
ಅವೇರ್ನೆಸ್ ಖಂಡಿತ.
ಸೊ ನಂತರ ನಮ್ಮ ಸುತ್ತಮುತ್ತವ್ರಿಗೂ ಮಾಡಬೇಕು. ಸುತ್ತಮುತ್ತದವ್ರು ಕೆಲವರು ಒಪ್ಪಲ್ಲ ಅಷ್ಟು ಸುಲಭವಾಗಿ.
<laughs>
ಸೊ ಯಾರೋ ಏನೋ ಮಾಡ್ತಾ ಇದ್ರೆ ಇದು ಮಾಡ್ತಾರೆ, ಆದರೆ ನಿಮ್ಮನ್ನ ಮಾಡ್ತಾ ನೋಡ್ತಾ ನೋಡ್ತಾ ಹೌದು ನಾವು ಮಾಡಬೇಕು ಅನ್ನೋದು ಮನಸ್ಸಿಗೆ ಬರಬೇಕು.
ಹ್ಮ್ ನಿಜ.
ಭಾಳಷ್ಟು ಜನ ಈಗ ನಮ್ಮಲ್ಲಿ ಈ ಪರಿಸರಕ್ಕೆ ಸಂಬಂಧಪಟ್ಟಂಗೆ ಗುಂಪುಗಳಿದೆ, ಆಸಕ್ತರಿದ್ದಾರೆ, ಅವರೆಲ್ಲ ಭಾಳ ಕೆಲಸ ಮಾಡ್ತಾ ಇದ್ದಾರೆ, ಭಾಳ ಕೆಲಸ ಮಾಡ್ತಾ ಇದ್ದಾರೆ.
ಹ್ಮ್ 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 ಮಾಡ್ತಿದ್ದಾರೆ. ಹೌದು, ನಮ್ಮ ಚಾನಲಲ್ಲೂ ಕೂಡ ಇದೇ ಒಂದು ಎನ್ವಿರಾನ್ಮೆಂಟಲ್ ಹೆಲ್ತ್ ವಿಚಾರವಾಗಿ ಪ್ರೊಫೆಸರ್ ಶ್ಯಾಮ್ ಸುಂದರ್ ಸರ್ ಮಾತಾಡಿದ್ದಾರೆ, ರಮೇಶ್ ಕಿಕ್ಕೇರಿ ಸರ್ ಮಾತಾಡಿದ್ದಾರೆ. ಬಯೋ ವೇಸ್ಟ್ ಬಗ್ಗೆ, ಬಯೋ ಗ್ಯಾಸ್ ಬಗ್ಗೆ, ಅಥವಾ ವಾಟರ್ ಮ್ಯಾನೇಜ್ಮೆಂಟ್ ಬಗ್ಗೆ ಎಷ್ಟೆಲ್ಲ ಮಾಡಬಹುದು ನಮ್ ಕೈಯಲ್ಲಿದೆ. ನಾವ್ ಅನ್ಕೊಂಡಿದೀವಿ ನಮ್ಗೆ ಗೌರ್ಮೆಂಟ್ ಇದೆ, ಮುನ್ಸಿಪಾಲಿಟಿ ಇದೆ ನೋಡ್ಕೊಳಕ್ಕೆ, ಒಂದ್ ಸರ್ಟನ್ ಫೀಸ್ ಕಟ್ಬಿಟ್ಟು ಅವರೆಲ್ಲ ಬಂದ್ ಮಾಡ್ಕೋತಾರೆ ಅಂತ. ನೀವ್ ಹೇಳ್ದಾಗೆ ಅವ್ರವ್ರು ಒಬ್ಬೊಬ್ರು ಅವ್ರವ್ರ ಜವಾಬ್ದಾರಿ ಮೆರೆದು ಬಿಟ್ರೆ ಆ ಒಂದು ಸೆಕ್ಟರ್ಗೆ ಆ ಪ್ರೆಷರೇ ಇಲ್ಲ, ನಮ್ಮ ಊರಿಗೆ ಆ ಒಂದು ಕಳಂಕನೇ ಇರಲ್ಲ ಅಂತ ಅನ್ಸತ್ತೆ.
ಹೌದು, ಕರೆಕ್ಟ್. ಯಾಕಂದ್ರೆ ಇನ್ನೊಂದು ಏನಂತಂದ್ರೆ ಕಾನೂನುಗಳಿದೆ, ದಂಡಗಳಿದೆ.
ಹ್ಮ್
ಅದೇನಾಗ್ತದೆ, ಎಲ್ಲೋ ಒಂದ್ ಕಡೆ ನಾವು ಅದನ್ನ ಎನ್ಫೋರ್ಸ್ ಮಾಡಕ್ ಹೋದಾಗ ಜನರಿಗೆ ಅದು ಹರಾಸ್ಮೆಂಟ್ ಆಗ್ತದೆ.
ಹ್ಮ್ ಹ್ಮ್ ಹ್ಮ್
ಈಗ ಪೊಲೀಸವರು ಎಲ್ಲಾದ್ರೂ ಒಂದ್ ಕಡೆ ಬೈಕ್ ಚೆಕ್ ಮಾಡ್ತಾರೆ ಅಂದ ತಕ್ಷಣ ಕೆಲವರು ನಿಮ್ಗೆ ಗೊತ್ತಿದ್ದಂಗೆ ಎಲ್ಲೋ ಎದ್ದು ಬಿದ್ದು ಓಡ್ತಾರೆ, ಆಕ್ಸಿಡೆಂಟ್ ಆಗ್ತದೆ, ಆಮೇಲೆ ಭಯ ಇರ್ತದೆ, ಪೆನಾಲ್ಟಿ ಕಟ್ಟಬೇಕು ಅಂತಂತ.
ಹೌದು ಹೌದು.
ಇನ್ನೊಂದು ಕಡೆ ಏನ್ ಹೇಳ್ತಾರೆ ಅಂದ್ರೆ, ಪೊಲೀಸ್ನವರು ರೋಡ್ ಮಧ್ಯದಲ್ಲಿ ಈ ತರ ಮಾಡೋದ್ರಿಂದ, ಭಯ ಹುಟ್ಟಿಸೋದ್ರಿಂದ ಯಾರಿಗೂ ಅನಾಹುತ ಆಯ್ತು, ಹರಾಸ್ ಮಾಡ್ತಾ ಇದ್ರೆ ಈ ತರ ಬರ್ತದೆ.
ಹ್ಮ್
ಇದು ಕಾನೂನಲ್ಲಿ ಹರಾಸ್ಮೆಂಟ್ ಅಂತ ಬರಲ್ಲ. ಇದರಲ್ಲಿ ಕಾನೂನಲ್ಲಿ ಜವಾಬ್ದಾರಿನೇ ಹೇಳುವಂಥದ್ದು.
ಹ್ಮ್
ಜವಾಬ್ದಾರಿನೇ ಸಾಮಾನ್ಯವಾಗಿ ಏನಾಗ್ತದೆ, ಒಂದ್ಸಲ ನಾವೇನಾದ್ರೂ ಒಂದು ಪೆನಾಲ್ಟಿ ಕಟ್ಟಿದಾಗ ಹೌದಪ್ಪ ನೆಕ್ಸ್ಟ್ ನಾವು ಪೆನಾಲ್ಟಿ ಎಚ್ಚೆತ್ಕೋತೀವಿ.
ಎಚ್ಚೆತ್ಕೋತೀವಿ,
ಆ ದೃಷ್ಟಿಯಿಂದ ಕಾನೂನಾತ್ಮಕವಾಗಿ ಇರುವಂಥದ್ದು ಜವಾಬ್ದಾರಿನ ಅವ್ರು ಮಾಡಲೇಬೇಕಾಗ್ತದೆ.
ಹ್ಮ್
ಅದನ್ನು ಮಾಡಕ್ ಹೊರಟಾಗ ಈ ಥರ ಕೆಲವೊಂದು ತೊಡಕುಗಳು ಆಗೋ ಸಾಧ್ಯತೆ ಇದೆ. ಆದರೆ ಬೈ ಆ್ಯಂಡ್ ಲಾರ್ಜ್ ಏನಂತಂದರೆ ಸಾರ್ವಜನಿಕರು ಲಾ ಅಂತ ನಾವೇ, there is no excuse for ಏನು ತಪ್ಪು ಮಾಡಿಬಿಟ್ಟು ನನಗೆ ಗೊತ್ತಿರಲಿಲ್ಲ ಅಂತ ಹೇಳಲಿಕ್ಕಿಲ್ಲ.
ಹ್ಮ್. ಸಾಧ್ಯನೇ ಇಲ್ಲ.
ಸಾಧ್ಯನೇ ಇಲ್ಲ.
ಸರ್, ಈ ತರ ಸ- ಸಂದರ್ಭದಲ್ಲಿ ಇವಾಗ ಎಲ್ಲೋ ಸುಡ್ತಾ ಇದ್ರು, ಅನವಶ್ಯಕವಾಗಿ ಗಿಡ ಮರ ತೊಗಟೆಗಳನ್ನ ಸುಡ್ತಾ ಇದ್ರು ಅಥವಾ ಕಸ ಎಲ್ಲೋ ಬಿಸಾಕ್ತಿದ್ರು ಅಂತಂದ್ರೆ ಸಾರ್ವಜನಿಕರು ಯಾರೋ ಒಬ್ರಿಗೆ ಅನ್ಸುತ್ತೆ, ಇವಾಗ ನಾನು ವಾಕ್ ಹೋಗ್ತಾ ಇದ್ದೆ ಬೆಳಗ್ಗೆ, ಯಾರೋ ಕಸ ತಂದು ಹಾಕಿದ್ರು, ಅದನ್ನ ಯಾರಿಗೆ ತಿಳಿಸ್ಬೇಕು ಅಥವಾ ಪೆನಾಲ್ಟಿ ಹಾಕ್ಬೇಕು ಅಂದ್ರೆ, ಈಗ ನಾನು ಹೋಗ್ಬಿಟ್ಟು ಒಬ್ಬ ಕಾಮನ್ ಮ್ಯಾನ್ಗೆ, be me being a common man, ನೀನ್ ಇಲ್ಲಿ ಹಾಕ ತಪ್ಪು ಅಂತ ಹೇಳಿದ್ರೆ ಯಾರು ಕೇಳಲ್ಲ, ನೀನ್ ಯಾರು ನಂಗೆ ಹೇಳಕ್ಕೆ ಅನ್ನೋ ಪ್ರಶ್ನೆ ಬರುತ್ತೆ. ಸೊ ಅದನ್ನ ಯಾರ ಗಮನಕ್ಕೆ ತರಬೇಕು, ಹೇಗೆ ತರಬೇಕು, ಇದ್ರ ಮೂಲ ಏನು?